ಇದ್ದೆ. ಬಹಳ ಜನ ಹೇಳ್ತಾರೆ, ಏನು ನೀನು ಇನ್ನೂ ಕನ್ನಡಕ ಹಾಕಲ್ಲ, ಇನ್ನೂ ಕೂದಲು ಉದುರೋಗ್ಲಿಲ್ಲ, ಏನು ನಿನ್ನ ರಹಸ್ಯ ಅಂತ. ನನ್ನ ರಹಸ್ಯ ನನ್ನ ವಿದ್ಯಾರ್ಥಿಗಳು, ಅವ್ರ ಜೊತೆಲಿ ಹಾಗೆ ಇರ್ತೀನಿ. ಚಿಕ್ಕ ಮಕ್ಕಳ ಜೊತೆಯಲ್ಲಿ ಚಿಕ್ಕ ಮಗುವಾಗಿ ಇರುವಂಥದ್ದು ಭಗವಂತ ನನಗೆ ಅದನ್ನು ಕೊಟ್ಟಿದ್ದಾನೆ. ಮತ್ತು ಯಾವುದೇ ಭಾಗದಲ್ಲಿ ಅಸೂಯೆ ಅನ್ನೋದಿಲ್ಲ, ಇದು ಬಹಳ ಮುಖ್ಯ. ಅರೆ ನನಗೆ ಯಾಕೆ ರಾಜ್ಯ ಪ್ರಶಸ್ತಿ ಬಂದು ಅಂದುಕೊಳ್ಳೋ ಇದು ಲವ ಜಾಯಮಾನನೇ ಇಲ್ಲ. ಅದು ಅದು ನನಗೆ ಬಹಳ ಸಂತೋಷ. ನನಗೆ ನನ್ನ ತಮ್ಮ ಫಸ್ಟ್ ಸ್ಕೂಟ್ರ್ ಕೊಂಡ್ಕೊಂಡ, ನನ್ನ ತಮ್ಮ ಫಸ್ಟ್ ಕಾರ್ ಕೊಂಡ್ಕೊಂಡ, ಎಲ್ಲ ಕೊಂಡ್ಕೊಂಡೋಗ್ಲು ಮನೆಗಳವರು ಅವ್ರ ಹೆಂಡತಿಯವರು ಇವರು ಮಾತನಾಡ್ಕೊಂಡಿರ್ಬೋದು, ಆದರೆ ನನಗೆ ಅನ್ನಿಸ್ತಾ ಇರಲಿಲ್ಲ ನನ್ನ ತಮ್ಮ. ಅದೇ ರೀತಿ ಸಂತೋಷ ಈ ದಿವಸ ನನ್ನ ವಿದ್ಯಾರ್ಥಿಗಳು ಕೆಲವರು ಆ ಒಂದು ಸಂತೋಷ ಭಗವಂತ ಕೊಟ್ಟಿದ್ದಾನಲ್ವಾ. ಗುರುವನ್ನ ಮೀರಿದ ಶಿಷ್ಯರು ಇದ್ದಾಗ ಆ ಗುರುವಿಗೆ ಆಗುವಷ್ಟು ಸಂತೋಷ ಯಾವತ್ತೂ ಅಂಥ ಸಂತೋಷ ಇಲ್ಲ. ಬಹಳ ಸರಳವಾದ ಫಂಕ್ಷನ್ ಆದರೂ ಸಹ ಬಹಳ ಭಾವ ಭಾವನೆಯ ಉಳ್ಳ ಒಂದು ಫಂಕ್ಷನ್ ಬಹಳ ಚೊಕ್ಕಟವಾಗಿ ವ್ಯವಸ್ಥೆ ಮಾಡಿದ್ದೀರಾ. ಎಷ್ಟು ಜನ ಇರ್ತಾರೆ ಅನ್ನೋದು ಮುಖ್ಯ ಅಲ್ಲ, ಹೃದಯ ಮಿಡಿಯುವಂತಹ ಒಂದು ಕಾರ್ಯಕ್ರಮ ನಡೆಸ್ಕೊಂಡು ಹೋಗೋದರಲ್ಲಿ ಈ ಕಾರ್ಯಕ್ರಮ ನಡ್ಸ್ಕೊಂಡು ಬರ್ತಾ ಇರೋದು ನನಗೆ ತುಂಬ ಸಂತೋಷ ಆಯಿತು. ನನಗೆ ಗೋವಿಂದವರು ಏನೂ ಹೇಳಿಲ್ಲ, ಅವ್ರ ಫೋನ್ ಹನ್ನೊಂದು ನಲವತ್ತಕ್ಕೆ ಮಾಡಿದ್ದಾರೆ. ನಮ್ಮ ಮನೆಯವರು ಮಕ್ಕಳೆಲ್ಲ ಡಾಕ್ಟ್ರುಗಳೇ ಮೂವರು. ಅವ್ರು ಮೂವರು ಒಂದು ರಿಕ್ವೆಸ್ಟ್ ಏನು ಅಂದರೆ, ಮೊಬೈಲ್ ಮುಟ್ಟಬೇಡ ನೀನು ಅಂತ ಹೇಳಿದ್ರು. ಮೂರು ದಿವಸ ಮೊಬೈಲ್ ಮುಟ್ಟಬೇಡ ನೀನು, ನಿನಗೆ ಮೊಬೈಲ್ ರೇಸ್ ಏನೋ ತೊಂದರೆ ಕೊಡ್ತಾಯಿದೆ ಅಂತ ಹೇಳಿ. ನಾನು ಮೊಬೈಲ್ ಪಕ್ಕದಲ್ಲಿ ಇಟ್ಬಿಟ್ಟಿದ್ದೆ, ನೋಡ್ಕೊಂಡಿಲ್ಲ. ಆಮೇಲೆ ನೋಡಿದೆ, ಅಕಸ್ಮಾತ್ ಯಾರ್ದಾದ್ರೂ ಬಂದಿರ್ತಾರೆ ಅಂತ ಗೋವಿಂದ ಹನ್ನೊಂದು ನಲವತ್ತಕ್ಕೆ ನಿಮಿಷಕ್ಕೆ ಬಂದಿತ್ತು. ಏನು ಕಾರ್ಯಕ್ರಮ ಗೊತ್ತಿಲ್ಲ ನನಗೆ. ಬನ್ನಿ ಅಂತ ಹೇಳಿದ್ರು. ಅರ್ಧ ಗಂಟೆ ಆಗುತ್ತೆ, ಇಲ್ಲ ಅರ್ಧ ಗಂಟೆ ಅಲ್ಲ, ಬೇಗ ಬರಬೇಕು. ಆಯಿತು, ಹದಿನೈದು ನಿಮಿಷದಲ್ಲಿ ಬರ್ತೀನಿ ಅಂತ ಹೇಳಿ ಮಕ್ಕಳನ್ನ ಕೇಳಿ ಪರ್ಮಿಷನ್ ಬಂದೆ. ತುಂಬ ಆ ಸಂತೋಷದ ಸಂಗತಿ. ಏನು ಸಾಮಾನ್ಯ ಅಲ್ಲ ಇದು, ಗುರುತಿಸುವಂಥದ್ದಿದೆ ಅಲ್ವಾ, ಇನ್ನೊಬ್ಬರ ಕಲೆ ಆಗಿರ್ಬೋದು. ಒಂದು ಏನು ನಾನು ಆಶ್ಚರ್ಯ ಆದರೆ, ಈ ದಿವಸ ಇಡೀ ಪ್ರಪಂಚ ಭಾರತದ ಕಡೆ ಯಾಕೆ ನೋಡ್ತಾ ಇದೆ ಅಂತ ಹೇಳಿದ್ರೆ, ಆರೋಗ್ಯನ ಹೇಗೆ ಕಾಪಾಡ್ಕೋಬೇಕು ಅಂತ ಬೇರೆಯವ್ರಿಗೆ ನಿಜವಾಗ್ಲೂ ಗೊತ್ತಿಲ್ಲ. ಆರೋಗ್ಯನ ಕಾಪಾಡ್ಕೊಳ್ಳುವಂಥದ್ದು ಗುಣ ಇದು ಈ ಭೂಮಿಯಲ್ಲಿ, ಈ ಮಣ್ಣಿನಲ್ಲಿ ಇರುವಂಥದ್ದು. ಆ ಯೋಗ ಇವೆಲ್ಲ ಬಂದಿರುವಂಥದ್ದು ಭಾರತ ದೇಶದಲ್ಲಿ ಮಾತ್ರ ಇದೆ. ಅನೇಕ ಜನ ಏನು ಹುಚ್ಚು ಹುಚ್ಚಾಗಿ ಅಲ್ಲಿ ಕರೋನಾ ಎಲ್ಲ ಜಾಸ್ತಿ ಆದಾಗ ಇಲ್ಲಿ ಕರೋನಾ ಕಂಟ್ರೋಲ್ ಮಾಡೋದು ಹೇಗೆ ಅಂತ ತಿಳ್ಕೊಳ್ಳೋವಂಥದ್ದು. ನಾವು ಹೊಟ್ಟೆಗೆ ಜಾಸ್ತಿ ಕೆಲಸ ಕೊಡ್ತೀವಿ, ತಿಂತಾ ಇರ್ತೀವಿ ಏನೇನು, ಶ್ವಾಸಕೋಶಕ್ಕೆ ತುಂಬ ಕೆಲಸ ಕೊಡಬೇಕು. ಶ್ವಾಸಕೋಶಕ್ಕೆ ಕೆಲಸ ಕೊಡುವಂಥದ್ದು ಯೋಗ.
ಧ್ಯಾನ ಇವುಗಳಲ್ಲಿ ಶ್ವಾಸಕೋಶಕ್ಕೆ ನಾವು ಎಕ್ಸರ್ಸೈಸ್ ಕೊಟ್ಟಾಗ ಆ ಶ್ವಾಸಕೋಶಗಳು ಇಂದ ನಮ್ಮ ಆಯುಷ್ಯವನ್ನು ಬೆಳೆಸುತ್ತೆ, ಆರೋಗ್ಯವನ್ನು ಕೊಡುತ್ತೆ. ನೂರ ತೊಂಬತ್ತಾರು ದೇಶಗಳಿದ್ದರೆ ಮೋದಿಯವರು ಒಂದು ಕರೆ ಕೊಟ್ಟರೆ ನೂರ ನಲವತ್ತೊಂದು ರಾಷ್ಟ್ರಗಳು ಯೋಗ ದಿನಾಚರಣೆ ಮಾಡಿದ್ರು. ಗೋವಿಂದ ಅವರು ಸಾವಿರಾರು ಜನ ಸೇರಿಸಿ ಆ ಫೀಲ್ಡಲ್ಲಿ ಮಾಡಿದ್ದು ನನಗೆ ಜ್ಞಾಪಕ ಇದೆ. ಸೊ ಜನರ ಆರೋಗ್ಯ, ಅದಕ್ಕಿಂತ ಸೇವೆ ಬೇಕಾ ಅಂತ ಸೇವೆನ ಗುರುತಿಸಿದಾರಲ್ವಾ, ನೀವು ಗುರುತಿಸಿದ್ದೀರಾ ಚುಟುಕು ಸಾಹಿತ್ಯ, ಅದಕ್ಕೆ ನನಗೆ ಭಾಳ ಖುಷಿ ಆಗುತ್ತೆ. ಸೊಸು ನಾಗೇಂದ್ರನಾಥ್ ಅಂತೂ ಬಿಡುವೇ ಇಲ್ಲ ಅದನ್ನು. ಎಲ್ಲ ಕಲೆ ಆಗಿರ್ಬೋದು, ಸಾಹಿತ್ಯ ಆಗಿರ್ಬೋದು. ಅವ್ರವ್ರಿಗೊಂದ್ಸರಿ ನನ್ನನ್ನು ಡ್ರಾಮಾಗಳೇನೇನೋ ಇತ್ತು ಅಲ್ಲಿ ಕರ್ಕೊಂಡೋಗಿದ್ರು, ಭಾಷಣಕ್ಕೆ ಎಲ್ಲ ಕರ್ಕೊಂಡೋಗಿದ್ರು. ನನ್ನ ಸ್ವಂತ ಶಿಷ್ಯ ಅವನು, ಅವ್ನು ಪಿ ಯು ಸಿ ಮಾಡುವಾಗ ನಮ್ಮ ಕಾಲೇಜಲ್ಲಿ ನೇರ ಶಿಷ್ಯ ಸೊಸು ನಾಗೇಂದ್ರನಾಥ್. ಸೊಸು ನಾಗೇಂದ್ರನಾಥ್ ಎಲ್ಲ ಬಹಳ ಖುಷಿ ಅಂತ ಅನಿಸುತ್ತೆ. ಟಿ ವಿಯಲ್ಲಿ ಆ ದೂರದರ್ಶನದಲ್ಲಿ, ಚಿಕ್ಕಬಳ್ಳಾಪುರದ ಒಂದು ದೂರದರ್ಶನ ಇದರಲ್ಲಿ ಆತ ಮಾತನಾಡ್ತಾ ಇದ್ದರೆ ಬಹಳ ಖುಷಿ ಅಂತ ಅನಿಸುತ್ತೆ. ಅರೆ ಎಷ್ಟು ಚೆನ್ನಾಗಿ ಮಾತನಾಡ್ತಾ ಇದ್ದಾನೆ ನನ್ನ ಶಿಷ್ಯ ಅಂತ ಬಹಳ ಖುಷಿ ಆಗೋದು, ಸಂತೋಷ ಆಗೋದು. ಈ ರೀತಿ ಅನೇಕ ವಿವಿಧ ಪ್ರಾಕಾರಗಳಲ್ಲಿ ಕೆಲಸ ಮಾಡಿದಂಥವ್ರು ರಾಜ್ಯ ಪ್ರಶಸ್ತಿ ಬಂದಿದೆ ಅಂತ ಹೇಳಿದ್ರೆ ನನಗೆ ಬಹಳ ಖುಷಿ. ನನಗೆ ದಯಾಸಾಗರ್ ಅವರು ಅವ್ರಿಗಿನ್ನೂ ಯಾವಾಗಲೂ ಬರಬೇಕಾಗಿತ್ತು, ಇಂಥ ಪ್ರಶಸ್ತಿಗಳು ಬೇಕಾದ ಬರಬೇಕಾಗಿತ್ತು. ಆ ಹೆಸರು ಒಬ್ಬ ಮೇಷ್ಟ್ರಿಗೆ ಎಷ್ಟು ಗೌರವ ಕೊಡ್ತಾರೆ ದಯಾಸಾಗರ್ ಅವರು ಅಂತ ಆಶ್ಚರ್ಯ ನನಗೆ. ನನಗೆ ಮರ್ತೋಗಿತ್ತು, ಇವರು ಶಿಷ್ಯರೇ ಅನ್ನೋದೇ ಮರ್ತೋಗಿತ್ತು. ನಾನು ಪ್ರಾಂಶುಪಾಲರಾಗಿದ್ದಾಗ ಬಂದರು, ಸಾರ್ ನಾನು ನಿಮ್ಮ ವಿದ್ಯಾರ್ಥಿ ಸಾರ್ ಅಂತ ಹೇಳಿ ಫ್ರಂಟ್ ಲೈನಲ್ಲಿ ಹಾಕ್ಬಿಟ್ರು. ಪ್ರಜಾವಾಣಿಯಲ್ಲಿ ಏನು ಕಾರ್ಯಕ್ರಮ ಆದರೂ ಫ್ರಂಟ್ ಲೈನ್. ಇವರು ಅವಾಗ ಪತ್ರಿಕಾ ವರದಿಗಾರರಾಗಿದ್ದರು. ಇದರಿಂದ ಬಹಳ ಕೋಪ ಬಂದ್ಬಿಡ್ತು ವಿಜಯ ಕರ್ನಾಟಕದವ್ರಿಗೆ. ಆವಾಗ ಪ್ರಶಾಂತ್ ಖಾನ್ ನನ್ನ ವೀಕ್ನೆಸ್ ಮಾತ್ರ ಹಾಕೋಕ್ಕೆ ಶುರು ಮಾಡ್ದ ಅವರು. ಸೊ ಎನಿಹೌ, ಭಾಳ ಸಂದರ್ಭಗಳಲ್ಲಿ ಆ ಕಾಲೇಜು ಉದ್ಧಾರ ಆಗ ಏನಾಗಬೇಕಾಗಿತ್ತು, ಅಲ್ಲಿ ಬಡವ್ರ ಕಾಲೇಜು ಅದು, ಎಲ್ಲ ಬಡವರು ಸೇರ್ತಾರೆ, ಬಡವರು ಸೇರ್ತಾರೆ ಆ ಕಾಲೇಜು. ಆ ಕಾಲೇಜು ಅದು ಕುರಿದೊಡ್ಡಿ ಅಂತ ಬರೆದ್ರು ವಿಜಯ ಕರ್ನಾಟಕ. ಭಾಳ ಬೇಜಾರಾಯಿತು. ಅರೆ ಅದು I A S officer, ಮೂರು ಜನ I A S officer ಕೊಟ್ಟಂಥ ಕಾಲೇಜ್ ಅದು, ನಾವೆಲ್ಲ ಓದಿದಂಥ ಕಾಲೇಜು, ಅವ್ನು ಕುರಿದೊಡ್ಡಿ ಅಂತ ಬರೆದ್ರೆ ಭಾಳ ಬೇಜಾರಾಗಿತ್ತು ನನಗೆ. ಅದಕ್ಕೋಸ್ಕರ ನಾನು ಸ್ವಲ್ಪ ವಿಚಿತ್ರವಾಗಿ ವರ್ತಿಸಿದೆ ಅವ್ರ ಹತ್ರ ವಿಜಯ ಕರ್ನಾಟಕ. ಆದರೆ ಆ ಎಲ್ಲ ಸಂದರ್ಭಗಳಲ್ಲೂ ಆ ಕಾಲೇಜು ಏನು, ನಾನೇನು ಅಂತ ಗುರುತಿಸಿ ನನ್ನ ಶಿಷ್ಯ ಬಹಳ ನಮಗೆ ಸಹಾಯ ಮಾಡಿದ್ದಾರೆ ಆ ಸಮಯದಲ್ಲಿ. ಅದನ್ನು ನಾನು ಯಾವತ್ತೂ ಮರೆಯಲ್ಲ.
ಒಂದು ತೊಂದರೆಗಳು ಬರುತ್ತೆ. ನಾನು ಯಾವತ್ತೂ ತೊಂದರೆಗಳನ್ನ ತೆಗೆದುಕೊಳ್ಳಲ್ಲ, ನೇರವಾಗಿ ತೆಗೆದುಕೊಳ್ಳಲ್ಲ, ತಲೆಗೆ ಹಾಕೊಳ್ಳಲ್ಲ. ಎದುರಿಸುವಂಥ ಧೈರ್ಯ ಇದೆ. ಯಾಕೆಂದರೆ ಇಂಥ ಶಿಷ್ಯರು ಇರ್ತಾರೆ, ಶಿಷ್ಯರಿದ್ದು ನಾನು ಕಾಪಾಡಿಕೊಂಡು ಬಂದಿದ್ದಾರೆ, ಪ್ರತಿ ಸಂದರ್ಭದಲ್ಲೂ ಕಾಪಾಡ್ಕೊಂಡು ಬಂದಿದ್ದಾರೆ. ಸೊ ಇಂಥ ಒಳ್ಳೆ ಕಾರ್ಯಕ್ರಮನ ಮಾಡ್ತಾಯಿದ್ದಾರೆ. ನಮ್ಮ ನಾಗಭೂಷಣ್ ಇರ್ಬೋದು, ಸಾಮಾನ್ಯವಾದವರೆಲ್ಲ ಭಾಳ ಗೌರವ. ಯಾಕೆ ಅದು ಏನೋ ಹೈಸ್ಕೂಲಲ್ಲಿ ಶಿಷ್ಯ, ಹೈಸ್ಕೂಲಲ್ಲಿ ವಿಶೇಷ ಹೈಸ್ಕೂಲಲ್ಲಿ ನನಗೆ ಕಾಲೇಜಿಗೆ ಪಾಠ ಮಾಡೋಕ್ಕೆ ಭಯ ಇತ್ತು. ಎಮ್ ಎಸ್ ಸಿ ಆಗೋಗಿತ್ತು ನಂದು, ಎಮ್ ಎಸ್ ಸಿ ಬಾಟ್ನಿ ಆಗೋಗಿತ್ತು. ಇವರು ಬ ಕಾಲೇಜ್ಗೆ ಹೋಗಿ ಪಾಠ ಮಾಡುವಂತ ಕೇಳಿದರು, ಪಾರ್ಟ್ ಟೈಮ್ ಮಾಡು ಎಲ್ಲಾದರೂ ಅಂತ. ಖಾಲಿ ಇತ್ತು ಪಾರ್ಟ್ ಟೈಮ್. ನನಗೆ ಭಯ ನನ್ನ ಹೈಟ್ಗೆ, ನನ್ನ ಹೈಟು ಭಾಳ ವಿಚಿತ್ರವಾದ ಹೈಟು. ಆಮೇಲೆ ಭಾಳ ಸಣ್ಣಕ್ಕಿದ್ದೆ ನಾನು, ಇವಾಗ ಸ್ವಲ್ಪ ದಪ್ಪ ಆಗಿದ್ದೀನಿ ಅಷ್ಟೇ ರಿಟೈರ್ಡ್ ಆದಮೇಲೆ. ತುಂಬ ಸಣ್ಣಕ್ಕಿದ್ದಂಥವನು. ಆ ಹೈಟ್ ನೋಡಿ ನನಗೆ ಮದುವೆಯಲ್ಲಿ ಬಾಳೆಹಣ್ಣು ಕೊಡ್ತಾಯಿದ್ರು. ಬಹಳ ವಿಚಿತ್ರ ಸ್ವಭಾವ ಅದು. ನಮ್ಮ ಕ್ಲಾಸ್ಮೇಟ್ಸ್ ಒಂದ್ಸರಿ ಈ ಎಮ್ ಎಸ್ ಸಿ ಕ್ಲಾಸ್ಮೇಟ್ಸ್ ಜೊತೆಯಲ್ಲಿ ಹೋಗಿದ್ದೀನಿ ಯಾವುದೋ ಮದುವೆಗೆ. ಎಮ್ ಎಸ್ ಸಿ ಮಾಡುವಾಗ ಎಲ್ರಿಗೂ ತೆಂಗಿನಕಾಯಿ ಕೊಟ್ಟು ನಂಗೆ ಬಾಳೆಹಣ್ಣು ಕೊಟ್ಟರೆ, ಈ ಗಮನಿಸಿ ಯಾವ ಥರದ ಹೈಟ್ ಇರ್ತೀನಿ, ಯಾವ ಥರದ ಇದಿರ್ತೀನಿ. ಎಲ್ಲರೂ ಅವಾಗಿಂದ ಬಾಳೆಹಣ್ಣು ಕೃಷ್ಣ ಬಾಳೆಹಣ್ಣು ಕೃಷ್ಣ ಅನ್ನೋದಕ್ಕೆ ಶುರು ಮಾಡಿಬಿಟ್ಟಿದ್ರು ಎಲ್ಲ ಹುಡುಗಿಯರೆಲ್ಲ ನಮ್ಮ ಕ್ಲಾಸ್ಮೇಟ್ಸು. ಏ ಬಾಳೆಹಣ್ಣು ಕೃಷ್ಣ ಬಾಯಿಲ್ಲಿ ಅಂತ ಏಕವಚನದಲ್ಲಿ ಮಾತಾಡೋಕ್ಕೆ ಶುರು ಮಾಡಿಬಿಟ್ಟಿದ್ರು. ಸೊ ಈ ರೀತಿ ನನಗೆ ಹೈಸ್ಕೂಲಲ್ಲಿ ಪಾಠ, ಕಾಲೇಜಲ್ಲಿ ಪಾಠ ಮಾಡ್ತೀನಿ ಅಂತ ಅಂದ್ಕೊಳ್ಳಿಲ್ಲ. ಆಮೇಲೆ ಹೈಸ್ಕೂಲ್ಗೆ ಹೊರಟೆ. ಅಲ್ಲಿ ಏನು ಇಪ್ಪತ್ತೇಳು ಪೀರಿಯಡ್ ವಾರಕ್ಕೆ, ದಿನ ಯಾರೋ ರಜೆ ಹಾಕಿದ್ರೆ ಆ ಸಬ್ಜೆಕ್ಟ್ ಮಾಡಬೇಕು ಅಂತ ಎಲ್ಲ ಸಬ್ಜೆಕ್ಟ್ಗಳು. ಅಲ್ಲಿ ಏನೇನೆಲ್ಲ ರಜೆ ಹಾಕಿದ್ರೆ ಇಂಗ್ಲೀಷ್ ಮಾಡಿ ಅನ್ನೋದು, ಇನ್ಯಾರೋ ಸೋಷಿಯಲ್ ಸ್ಟಡೀಸ್ ಮೇಸ್ಟ್ರು ರಜೆ ಹಾಕಿದ್ರೆ ಸೋಷಿಯಲ್ ಸ್ಟಡೀಸ್ ಮಾಡಿ ಅನ್ನೋದು, ಎಲ್ಲ ಸಬ್ಜೆಕ್ಟ್ಸು ಮಾಡ್ತಾಯಿದ್ದೆ. ಮ್ಯಾಥಮೆಟಿಕ್ಸ್ ಬಿಟ್ಬಿಟ್ಟು ನನ್ನ ಸಬ್ಜೆಕ್ಟ್ ಬಯಾಲಜಿ ಆದ್ರೂ ಕನ್ನಡ ಕನ್ನಡ ಜಾಸ್ತಿ ಮಾಡಿದ್ದೀನಿ. ಡಿ ಎಮ್ ಎಸ್ ಅವಾಗ ಇರಲಿಲ್ಲ, ಅವಾಗ ಎಲ್ಲ ಹೋದರು ಬಿ ಎಡ್ ಮಾಡೋದಕ್ಕೆ. ಕನ್ನಡ ಎಲ್ಲ ಎಲ್ಲ ಸಬ್ಜೆಕ್ಟು ನಾನು ಎಕ್ಸ್ಪರ್ಟ್ ಆಗಿಬಿಟ್ಟೆ. ನಾನು ಹುಣಸೆ ಮರದ ಕೆಳಗಡೆ ಹೋಗಬೇಕು, ಎಲ್ಲ ಓದ್ಕೋಬೇಕು ಏನು ಅಂತ. ಆದರೆ ಯಾವತ್ತೂ ನಾನು ಪುಸ್ತಕ ನೋಡ್ಕೊಂಡು ಪಾಠ ಮಾಡಿಲ್ಲ, ಒಂದು ಸ್ಲಿಪ್ ಇಟ್ಕೊಂಡು ಪಾಠ ಮಾಡಿಲ್ಲ. ಅದು ನನಗೆ ಭಾಳ ಹೆಮ್ಮೆ ಅಂತ ಅನಿಸುತ್ತೆ. ಯಾವತ್ತೂ ಜೀವನದಲ್ಲಿ ಮೊದಲ ಕ್ಲಾಸಿಂದ ಹಿಡಿದು ನಲವತ್ತು ನಲವತ್ತೆರಡು ವರ್ಷ ಪಾಠ ಮಾಡಿದ್ದೀನಿ, ಒಂದು ಸ್ಲಿಪ್ ಯಾವತ್ತೂ ಯೂಸ್ ಮಾಡಿಲ್ಲ. ಭಗವಂತ ಆ ಒಂದು ಶಕ್ತಿಯನ್ನು ಕೊಟ್ಟಿರೋದು ನನಗೆ ತುಂಬ ಸಂತೋಷ. ಮುನ್ನೂರೈವತ್ತು ಡಾಕ್ಟ್ರುಗಳು ನನ್ನ ಸ್ಟೂಡೆಂಟ್ಸ್ ಇದ್ದಾರೆ ಅಂತ ಹೇಳಿದರೆ ಅದೊಂದು ಅದೊಂದು ದೊಡ್ಡ ಸಾಧನೆ ಅಂತ ನಾನು ಭಾವಿಸ್ತೀನಿ. ಈ ಊರಲ್ಲಿ ಹದಿನಾಲ್ಕು ಜನ ಡಾಕ್ಟ್ರುಗಳಿದ್ದಾರೆ, ಭಾಳ ಖುಷಿ ಅಂತ ಅನಿಸುತ್ತೆ, ಭಾಳ ಸಾರ್ಥಕತೆ ನನ್ನ ಲೈಫ್ ಅಂತ ಅನಿಸುತ್ತೆ. ಮಹೇಶ್ ಸರ್ ಅವರು ಬರೆದಿರುವಂಥ ಪುಸ್ತಕ ನೋಡಿದೆ, ಗಾಬರಿ ಆಗೋಯ್ತು ನನಗೆ. ನಿಜವಾಗ್ಲೂ ಭಾಳ ಶ್ರೇಷ್ಠ ಸಾಹಿತ್ಯದಲ್ಲಿ ಒಳ್ಳೆ ಪುಸ್ತಕಗಳು ಅವ್ರ ಹತ್ರ ಇದೆ. ಅವರ ರಿಲೀಸ್ ಪುಸ್ತಕದ ರಿಲೀಸ್ ದಿವಸ ನನ್ನನ್ನು ಕರ್ಕೊಂಡು ಹೋಗಿದ್ರು ಅವಾಗ ಅವಾಗ ಹೋಗಿದ್ದೆ ನಾನು.
ಅದೆಲ್ಲ ಪೂರ್ತಿ ಓದಿದೆ ನಾನು. ಬಹಳ ಒಳ್ಳೆ ಪ್ರತಿಭೆ ಇರುವಂತಹ, ಸಾಹಿತ್ಯದಲ್ಲಿ ಪ್ರತಿಭೆ ಇರುವಂಥವ್ರು. ಸೊ ಇಂಥವರ ಒಂದು ಕಾರ್ಯಕ್ರಮ ಇರುವಂಥದ್ದು ನನಗೆ ಬಹಳ ಖುಷಿ ಕೊಟ್ಟಿದೆ. ಒಂದು ಮನೆಯವರ ಜೊತೆಯಲ್ಲಿ ಇದ್ದಾಗೆ ಒಂದು ಭಾವನೆ ಬಂದಿದೆ. ನಾನು ನಿನ್ನೆ ಮನೆಯೊಳಗೆ ಹೋಗ್ಬೇಕಾಗಿದ್ರೆ ಗೋವಿಂದ ಅವ್ರಿಗೆ ಹೇಳಿದೆ, ಅಪ್ಪ ಮನೆಯೊಳಗೆ ಹೋದರೆ ನನಗೆ ನರಕ, ತಲೆ ಎಲ್ಲ ಕೆಟ್ಟೋಗುತ್ತೆ. ಯಾಕೆಂದರೆ ನಮ್ಮಂಥವ್ರಿಗೆ ಲಾಕ್ಡೌನ್ ಬಹಳ ಕಷ್ಟ, ಗೊತ್ತಾಯ್ತಲ್ವ? ನಮ್ಮ ಮಕ್ಕಳು ಡಾಕ್ಟ್ರುಗಳಾಗಿರೋದ್ರಿಂದ ಪ್ರಾರಂಭದಲ್ಲಿ ಕರೋನಾ ವೈರಸ್ ಹೇಗೆ ಬರುತ್ತೆ ಅಂತ ಗೊತ್ತಿರಲಿಲ್ಲ. ಅದು ಗಾಳಿಯಲ್ಲಿ ಬರುತ್ತಾ ಅಥವಾ ಉಗುಳಲ್ಲಿ ಬರುತ್ತಾ, ಈ ಥರದ್ದು ಅನೇಕ ಸಂದೇಹಗಳಿತ್ತು. ಗಾಳಿಯಲ್ಲೂ ಬರುತ್ತೆ ಅಂತ ಹೇಳಿಬಿಟ್ರೆ ಮನೆ ಕಿಟಕಿಗಳು ಕೂಡ ಕ್ಲೋಸ್ ಮಾಡಿಬಿಟ್ಟಿದ್ರು. ಚಿಕ್ಕ ಮಗ ಕಿಟಕಿಗಳೆಲ್ಲ ಕ್ಲೋಸ್ ಮಾಡಿ ವಾ ಉಸಿರು ಕಟ್ಟೋ ವಾತಾವರಣದಲ್ಲಿ ಒಂದು ತಿಂಗಳು ಇದ್ದಿದ್ದಾಯಿತು. ಆಮೇಲೆ ನನ್ನ ತಮ್ಮ ಬಂದು ಚೆನ್ನಾಗಿ ಬೈದು ಎಲ್ಲ ಕಿಟಕಿಗಳೆಲ್ಲ ತೆಗೆಸ್ದ. ಆಮೇಲೆ ನಾನು ಹೊರಗಡೆಗೆ ಬರಲಿಲ್ಲ. ನಾನು ದಿನಾ ನಾನು ಸುಮ್ಮನೆ ನನ್ನ ಜಾಯಮಾನದಲ್ಲಿ ಇರಲೇ ಇರಲಿಲ್ಲ. ಈ ಈ ಕರೋನಾ ಟೈಮಲ್ಲಿ ಬಿಟ್ಟರೆ ಹುಚ್ಚಿಡ್ದಂಗೆ ಇಪ್ಪತ್ತಿಪ್ಪತ್ತು ಹಾಡುಗಳು ಆಡ್ತಾ ಇದ್ದೆ ನಾನು. ಸ್ಟಾರ್ ಮೇಕರಲ್ಲಿ, ಅವನು ಸ್ಟಾರ್ ಮೇಕರ್, ಅವನು ಇಷ್ಟು ಕಾಂಟ್ರಿಬ್ಯೂಟ್ ಮಾಡಿದವನು ಯಾವನೂ ಇಲ್ಲ ಅಂತ ಅವನು ಫಸ್ಟ್ ರ್ಯಾಂಕ್ ಅಂತ ಕಳಿಸ್ದ ಅವನು. ಸೊ ಆ ರೀತಿ ಇದ್ದಂಥ ವ್ಯಕ್ತಿ ನಾನು. ನೆನ್ನೆ ಮನೆ ಒಳಗೆ ಹೋಗುವಾಗ ನಾನು ಹೇಳಿದೆ, ನ್ಯಾಯ ಹಾಗಾದರೆ ಅಂತ. ಸುಮ್ಮನೆ ಇವತ್ತಿನ ಕಾರ್ಯಕ್ರಮ ಅಂತ ಏನು ಹೇಳಲಿಲ್ಲ, ಅದನ್ನ ಮನಸ್ಸಲ್ಲಿ ಇಟ್ಕೊಂಡು ಈ ದಿವಸ ಕರೆದು ನಿಮ್ಮ ಜೊತೆಯಲ್ಲಿ ಒಂದು ನನಗೊಂದು ಸಂತೋಷ. ಅವರು ಪ್ರೇಯರ್ ತುಂಬ ಚೆನ್ನಾಗಿ ಹಾಡಿದ್ರು. ನನಗೆ ಆ ಹಾಡು ಕೇಳಿ ಭಾಳ ಖುಷಿಯಾಯಿತು. ಗಣಪತಿ
ಈವರೆಗೂ ಕೇಳೇ ಇರಲಿಲ್ಲ ನಾನು ಹಾಡು.
ಏನು ಸರ್?
ಈವರೆಗೂ ಹಾಡು ಕೇಳಿರಲಿಲ್ಲ, ತುಂಬ ಚೆನ್ನಾಗಿ ಹಾಡಿದ್ರು.
ಹಾಂ, ಭವಾನಿ ಅವರ ಚೆನ್ನಾಗಿ ಹಾಡಿದ್ರು, ಅದು ಒಂದು ಸಂತೋಷ. ಇನ್ನು ಕನ್ನಡ ಕೆಲಸ ಅಂತ ಹೇಳಿದ್ರೆ ಕನ್ನಡಕ್ಕೆ ಸೇವೆ ಮಾಡುವಂಥ ಸೌಭಾಗ್ಯ ಎಲ್ರಿಗೂ ಸಿಕ್ಕಲ್ಲ. ಅದು ನಮಗೆ ಉದಯ್ ಕುಮಾರ್ ಒಂದ್ಸರಿ ನನ್ನ ಸ್ಟೂಡೆಂಟ್ ಆಗಿದ್ದಾಗ ಬಂದು ಈ ಥರ ಹೇಳಿದ್ರು ಅವರು, ನನಗೆ ಈ ಮಿಮಿಕ್ರಿ ಬಹಳ ಹುಚ್ಚು, ಮಿಮಿಕ್ರಿ ಬಹಳ ಹುಚ್ಚು. ಅವರು ಯಾವ ಥರ ಮಾತನಾಡಿದ್ರು ಅಂದರೆ, ಅಪ್ಪ ಕನ್ನಡಿಗರ, ಅಚ್ಚು ಕನ್ನಡಿಗರ, ಮುಕ್ಕೋಟಿ ಕನ್ನಡಿಗರ, ಕನ್ನಡ ರಾಜ್ಯೋತ್ಸವ ಮಾಡ್ತಾ ಇದ್ದೀರಲ್ಲಪ್ಪ, ಕನ್ನಡ ರಾಜ್ಯೋತ್ಸವ, ಕನ್ನಡ ರಾಜ್ಯೋತ್ಸವ ಮಾಡ್ತಾ ಇದ್ದೀರಲ್ಲಪ್ಪ ಕನ್ನಡಿಗರ, ಅಚ್ಚು ಕನ್ನಡಿಗರ, ಕನ್ನಡ ಪದದ ಅರ್ಥ ಗೊತ್ತೇನ್ರಪ್ಪ ನಿಮಗೆ? ಕಾ ಅಂದ್ರೆ ಕಸ್ತೂರಿ, ನಾ ಅಂದ್ರೆ ನಂಜುಂಡ, ಢ ಅಂದ್ರೆ ಢಮರುಗ. ಈ ಪದದ ಅರ್ಥ ಗೊತ್ತೇ ಕನ್ನಡ ರಾಜ್ಯೋತ್ಸವ ಮಾಡ್ತಾ ಇದ್ದೀರಲ್ಲಪ್ಪ ಕನ್ನಡಿಗರ? ಅಪ್ಪ, ಯಾವ ನಾಡಿನಲ್ಲಿ ಕನಸಿನಲ್ಲಿ ರಾಮಾಯಣವನ್ನು ಪಾರಾಯಣ ಮಾಡ್ತಾ ಇದ್ದಂತ ಸೀತಾರಾಮ ಶಾಸ್ತ್ರಿಗಳಿಗೆ ಜನ್ಮ ಕೊಟ್ಟಂತ ಕಾಸರಗೋಡ್ನ ಕೇರಳಕ್ಕೆ ಮಾರ್ಕೊಂಡ್ರಲ್ಲಪ್ಪ ಕೆಚ್ಚದೆಯ ಕನ್ನಡಿಗರ, ಅಚ್ಚ ಕನ್ನಡಿಗರ, ಉಳಿಸ್ಕೊಂಡಿದ್ದೀರಪ್ಪ. ತರೀಕೆರೆ, ದಾವಣಗೆರೆ, ಅರಸೀಕೆರೆ ಅಂತ ಬರೀ ಕೆರೆಗಳನ್ನೇ ಹಾರ್ಕೊಳ್ರಪ್ಪ, ಹಾರ್ಕೊಳ್ಳಿ, ಯಾವ ಕೆರೆಗೆ ಬೇಕಾದ್ರೂ ಹಾರ್ಕೊಳ್ರಪ್ಪ ಕನ್ನಡಿಗರ, ಅಚ್ಚ ಕನ್ನಡಿಗರ ಅಂತ ಮಾತಾಡ.
ಎಷ್ಟು ಚೆನ್ನಾಗಿ ಆ ಭಾಷೆ ಇದು ಅವೆಲ್ಲ. ಆಮೇಲೆ ಡಾಕ್ಟರ್ ರಾಜ್ಕುಮಾರ್ ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ಬಂದರು. ಜೂನಿಯರ್ ಕಾಲೇಜು ವಿಶ್ವೇಶ್ವರ ಸ್ಕೂಲಲ್ಲಿ ಮೇಷ್ಟ್ರು ನಾನು. ಮಧ್ಯಾಹ್ನ ಬಂದರು. ನಾನು ಹೆಡ್ ಮಾಸ್ಟರ್ಗೆ ಏನು ಹೇಳಲಿಲ್ಲ, ಓಡಿ ಬಂದ್ಬಿಟ್ಟೆ. ನನಗೆ ರಾಜ್ಕುಮಾರ್ ಭಾಷಣ ಕೇಳಬೇಕು, ಅವ್ರನ್ನ ನೋಡಬೇಕು ಅಂತ ಆಸೆ ಇತ್ತು. ಇಲ್ಲಿಗೆ ಬಂದಾಗ ಅಲ್ಲಿಂದ ಬಂದೆ ಇವನೇ.
ಹಾಕಿಲ್ವಾ? ಹಾಕಿಲ್ವಾ?
ಅಲ್ಲಿಂದ ಬಂದರೆ ಏಯ್ತ್ ಸಿ ಸೆಕ್ಷನ್ ಅವರು ಹೆಣ್ಮಕ್ಳು ಚಿಕ್ಕ ಚಿಕ್ಕವರು, ಸಾರ್ ಸರ್ ಬನ್ನಿ ಸರ್ ಬನ್ನಿ ಸರ್ ಅಂತ ಹೇಳ್ಕೊಂಡು ಹೋಗ್ಬಿಟ್ರು ನನ್ನನ್ನು ಕ್ಲಾಸ್ ಒಳಕ್ಕೆ.
ಹಾಕಿಲ್ಲ, ಹಾಕಿಲ್ಲ, ಹಾಕಿಲ್ಲ.
ರಾಜ್ಕುಮಾರ್ದು ಏನು ಹೇಳಿ ಅಂತ, ಆ ರಾಜ್ಕುಮಾರ್ ಬಗ್ಗೆ ಹೇಳಿ ಅಂತ. ನಾನು ರಾಜ್ಕುಮಾರ್ಗೆ ಹೋಗಿ ಗೊತ್ತಾಯ್ತು ಏಯ್ತ್ ಸಿ ಸೆಕ್ಷನ್ನು ಹೆಣ್ಮಕ್ಳು. ಹೆಡ್ ಮಾಸ್ಟರ್ ಒಂದು ದೊಡ್ಡ ಕಂಪ್ಲೇಂಟ್, ಏನು ಹೆಣ್ಮಕ್ಳು ಇವ್ನ ಎಳ್ಕೊಂಡು ಹೋಗ್ಬಿಟ್ರು ಅಂತ. ಸೊ ಆ ಭಾಷಣ ಕೇಳಿ ಬಂದು ಅವತ್ತು ಎಲ್ಲ ಪೀರಿಯಡ್ಗಳಲ್ಲೂ ಬರೀ ರಾಜ್ಕುಮಾರ್ದೇ ಹೇಳಿದ್ದು ನಾನು. ಯಾಕೆಂದರೆ ಅದು ಏನು ಮಾತಾಡಿದ್ರು ಅಂತ ನನಗೆ ಆ ಭಾಷಣ ಇವಾಗಲೂ ಪರಿಚಯ ನಾ ಜ್ಞಾಪಕ ಇದೆ. ಅವ್ರು ಹೇಗೆ ಮಾತನಾಡಿದ್ರು ಅಂದರೆ, ಚಿಕ್ಕಬಳ್ಳಾಪುರದ ಕನ್ನಡ ಕಲಾಭಿಮಾನಿಗಳೇ, ಗೋಕಾಕ್ ವರದಿ ಜಾರಿಗೆ ಬರಬೇಕು ಅಂತ ನೀವೆಲ್ಲ ಕೂಗಾಡಿದ್ರಿ, ನಿಮ್ಮ ಧ್ವನಿಗೆ ನನ್ನ ಧ್ವನಿ ಸಹ ಸೇರಿಸದೆ ಅದೇ ರೀತಿ ಗೋಕಾಕ್ ವರದಿ ಜಾರಿಗೆ ಬಂತು. ಇಡೀ ಕರ್ನಾಟಕದಲ್ಲಿ ಕನ್ನಡ ಭಾಷೆಯನ್ನು ಪ್ರ ಪ್ರಥಮ ಭಾಷೆಯನ್ನಾಗಿ ಮಾಡಿದ್ರು ನಮ್ಮ ಘನ ಸರ್ಕಾರದವರು. ಬಂಧುಗಳೇ, ನನಗೆ ಚಿಕ್ಕಬಳ್ಳಾಪುರ ಹೊಸದೇನೂ ಅಲ್ಲ. ನಾನು ನರಸಿಂಹರಾಜುರವರು ನಾಟಕಗಳನ್ನು ಆಡೋದಕ್ಕೋಸ್ಕರ ಬಂದಿದ್ವಿ. ಆಗ ಕನ್ನಡಕ್ಕೆ ಅಷ್ಟೊಂದು ಪ್ರೋತ್ಸಾಹ ಇರಲಿಲ್ಲ. ಈಗ ಇಷ್ಟೊಂದು ಪ್ರೋತ್ಸಾಹ ನೋಡಿ ನನಗೆ ತುಂಬ ಸಂತೋಷವಾಗಿದೆ, ನನಗೆ ತುಂಬ ಸಂತೋಷವಾಗಿದೆ, ನಾನಿರುವುದೇ ನಿಮಗಾಗಿ ಅಂತ ಹಾಡಿದ್ರು. ಅದು ಆಡಿದ ತಕ್ಷಣ ಅಲ್ಲಿ ಹೋಗಿ ಸ್ಕೂಲಲ್ಲೇ. ಅಂದರೆ ಈ ಕನ್ನಡದ ಬಗ್ಗೆ ಬಹಳ ಜನ ದುಡಿದಿದ್ದಾರೆ. ನಿನ್ನೆ ಅಂತೂ ಬಹಳ ನೋವಿನ ಸಂಗತಿ, ರವಿ ಬೆಳಗೆರೆ ಅವರು ತೀರೋಗಿದ್ದು. ಅದು ಕಾರ್ಯಕ್ರಮ ಇವರಲ್ಲಿ ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ನಿನ್ನೆ ಆ ಕಾರ್ಯಕ್ರಮಕ್ಕೂ ಗೋವಿಂದ್ ಅವರು ಕರ್ಕೊಂಡೋಗಿದ್ರು ನನ್ನನ್ನು. ಆ ಕಾರ್ಯಕ್ರಮ ನಿನ್ನೆ ಒಂದು ಸನ್ಮಾನ ಆಯಿತು ಗೋವಿಂದ್ ಅವರಿಗೆ. ಸೊ ತುಂಬ ಸಂತೋಷ, ಒಳ್ಳೆ ಕಾರ್ಯಕ್ರಮ ಮಾಡ್ತಾಯಿದ್ದೀರಾ, ಅದನ್ನು ಹಾಗೆ ಮುಂದುವರಿಸ್ಕೊಂಡು ಹೋಗಿ ಕನ್ನಡ ಸೇವೆಯನ್ನು ಮಾಡಬೇಕು ಅಂತ ಕೇಳ್ತೀನಿ.
ಧನ್ಯವಾದಗಳು. ತುಂಬ ಆ್ಯಕ್ಟಿವ್ ಪರ್ಸನ್ನು. ಬಟ್ ನನಗೂ ಒಂದ್ಸತಿ ಸರ್ ನಿಮ್ಗೆ ಜ್ಞಾಪಕ ಇದೆಯಾ, ಒಂದ್ಸತಿ ಒಂದು ನಾಲ್ಕು ವರ್ಷದ ಕೆಳಗಡೆ ಅನಿಸುತ್ತೆ, so NEET question paper type ಮಾಡಲಿಕ್ಕೆ. ಸೊ ಮುಂಚೆ ನಾನು ಸಾಫ್ಟ್ ಟೆಕಲ್ಲಿ ನಾನು ವರ್ಕ್ ಮಾಡ್ತಾ ಇದ್ದೆ. Okay, I was working as a trainer here. Soft ಟೆಕಲ್ಲಿ work ಮಾಡ್ತಾ ಇದ್ದೆ. Okay, after I got job I left and I went, okay, and I open my own institute. Okay, ಆಮೇಲೆ ಒಂದ್ಸತಿ ನಂಗೆ ಫೋನ್ ಮಾಡಿದ್ರು ನಂಗೆ ಸರ್, ಅಂದರೆ ಹೊಸ ಪರಿಚಯ ನನಗೆ. ಇವತ್ತು ರಾತ್ರಿ ನಂಗೆ ಯಾರೋ ನಂಗೆ ಸ್ನೇಹಿತರಿಂದ ನಂಗೆ ಸರ್ ಪರಿಚಯ ಆದರು. ನಂಗೆ ನಾಳೆ ಬೆಳಗ್ಗೆ ಒಂಚೂರು ಕೆಲಸ ಇದೆಯಪ್ಪ ಅಂತ ಹೇಳಿದ್ರು. ಸಾರ್ ಅದು ಬಿಡಿ, ಓಕೆ, ಒಂದು ಸಿಕ್ಸ್ಟಿ ಪ್ಲಸ್ ವಯಸ್ಸಾಗಿದೆ, ಓಕೆ, ಯಾವಾಗ ಹತ್ತು ಗಂಟೆಗೆ ಹನ್ನೊಂದು ಗಂಟೆಗೆ ಮಾಡ್ತಾರೆ, ನಾನು ಕಾಲೇಜನ್ನು ಪಾಠ ಮಾಡ್ತಾ ಇರ್ತೀನಿ ಅಂತ ನಾನು ತಲೆ ಕೆಡಿಸ್ಕೊಳ್ಳಿಲ್ಲ ಸರ್. ಓಕೆ, ಅವ್ರು ಆಲ್ಮೋಸ್ಟ್ ಒಂದು ನಾಲ್ಕು ಐವತ್ತಕ್ಕೆ ಮಾಡಿದ್ರು ಸರ್. ಓಕೆ, ನಾನು ರೂಮಲ್ಲಿ ಮಲ್ಕೊಂಡಿದ್ದೆ ಅವಾಗ ನಾನು. ನಾನಪ್ಪ ಬಿ ವಿ ಕೆ ಮಾತಾಡ್ತಾ ಇದ್ದೆ. ಸರ್ ಹೇಳಿ ಸರ್, ಏನು ಸಮಾಚಾರ ಅಂತ.